Audio Jungle. Hi, hello, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಿಮಗೆ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದೆ, ಈ ಹಳೆ ಮನೆ ಕೂಡ ನಾನು ನಿಮ್ಗೆ ವಿಡಿಯೋ ಮಾಡಿ ತೋರಿಸ್ತೀನಿ ಅಂತ. ನಾವು ಹೊಸ ಮನೆಗೆ ಹೋಗೋಕ್ಕಿಂತ ಮುಂಚೆ ಈ ಮನೇಲೇ ಇದ್ದಿದ್ದು. ಇದು ಕೂಡ ಬಾಡಿಗೆ ಮನೆಯೇ. ಈ ಬಾಡಿಗೆ ಮನೆಗೆ ಕತಾರಿ ರಿಯಾಲು 10,000 ಕೊಡ್ತಾಯಿದ್ವಿ. ಈ ಏರಿಯಾ ಅಂದರೆ ನಾವಿದ್ವಲ್ಲ ಈ ಏರಿಯಾ ಐನ್ ಕಾಲಿದಂತ, ಇಲ್ಲಿ ಸ್ವಲ್ಪ ಬಾಡಿಗೆ ಜಾಸ್ತಿನೇ. ಅಂದರೆ ಇಂಡಿಯನ್ ಕರೆನ್ಸಿಗೆ ಅಂದಾಜಾಗಲಿ ಹೇಳೋದಾದರೆ 2,30,000 ಆಗುತ್ತೆ. ಇವಾಗ ನಾನು ನಿಮ್ಗೆ ತೋರಿಸಿದ್ದು ಲಿವಿಂಗ್ ರೂಮು. ಅಲ್ಲಿಂದ ಮುಂದೆ ಬಂದರೆ ಇಲ್ಲೊಂದು ಕಾಮನ್ ಬಾತ್ರೂಮ್ ಇದೆ, ಇಲ್ಲೊಂದು ಮಿರರ್ ಇದೆ ನೋಡಿ, ಇದು ಕಾಮನ್ ಬಾತ್ರೂಮು. ಇಲ್ಲಿಂದ ಮುಂದಕ್ಕೆ ಹೋದರೆ ನೆಕ್ಸ್ಟು ಇದು ಸ್ಟೇರ್ ಕೇಸು. ಇಲ್ಲಿ ಮೇಲ್ಗಡೆ ಹೋದರೆ ಬರೀ ಬೆಡ್ರೂಮ್ಗಳಿದೆ. ಇಲ್ಲಿ ಕೆಳಗಡೆ ಒಂದು ಬೆಡ್ರೂಮ್ ಥರ ಮಾಡಿದ್ದಾರೆ, ಆದರೆ ನಾವು ಅದನ್ನ ಸ್ಟೋರ್ ಥರ ಮಾಡ್ಕೊಂಡಿದ್ವಿ. ಮನೆ ಕ್ಲೀನ್ ಮಾಡಿ ಕೊಡಬಾರ್ದು ಅಂತ ಹೇಳ್ತಾರಲ್ಲ, ಅದಕ್ಕೆ ಎಲ್ಲ ಹಾಗೇ ಇದೆ ಗಲೀಜು ಗಲೀಜಾಗಿ. ಇದಾದ ನಂತರ ನೆಕ್ಸ್ಟು ಇದಕ್ಕೆ ಒಂದು ಬಾತ್ರೂಮ್, ಅಟ್ಯಾಚ್ಡ್ ಬಾತ್ರೂಮ್ ಇದೆ ನೋಡಿ, ಅಟ್ಯಾಚ್ಡ್ ಬಾತ್ರೂಮು. ಮತ್ತು ಅಲ್ಲಿಂದ ಬಂದರೆ ಇದೊಂದು ಚಿಕ್ಕ ಸ್ಟೋರ್ ರೂಮ್ ಥರ ಇದೆ. ಇಲ್ಲೂ ನಾವು ಸುಮಾರು ಸಾಮಾನುಗಳು ಇಟ್ಕೊಂಡಿದ್ವಿ ನೋಡಿ, ಇಲ್ಲೊಂದು ಗುಹೆ ಥರ ಇದೆ. ಇದಾದ ನಂತರ ನೆಕ್ಸ್ಟು ಕಿಚನು. ಕಿಚನು ಸ್ವಲ್ಪ ದೊಡ್ಡದಾಗಿದೆ. ಇಷ್ಟು ದೊಡ್ಡ ಮನೆಗೆ ಏನಕ್ಕೆ ಬಂದ್ವಿ ಅಂದರೆ, ನಂದು ದೊಡ್ಡ ಇಬ್ಬರು ಮಕ್ಕಳು ಆವಾಗ ಇಲ್ಲೇ ಇದ್ದರು, ಮತ್ತು ನಂದು ಅಣ್ಣನ ಮಗ ಒಬ್ಬ ಇದ್ದ, ಎಲ್ಲರೂ ಇದ್ವಲ್ಲ, ಹಾಗಾಗಿ ನಮಗೆ ಆವಾಗ ಸಾಕಾಗ್ತಾಯಿತ್ತು. ಇವಾಗ ನಂದು ಅಣ್ಣನ ಮಗನೂ ಇಂಡಿಯಾಗೆ ವಾಪಸ್ ಹೊಟ್ಟೋದ, ನಂದಿಬ್ಬರು ದೊಡ್ಡವರಿಬ್ಬರು ಮಕ್ಕಳು ಕೂಡ ಶಾರ್ಜಾಗೆ ಹೋದರು. ಇನ್ನು ನಾವಿರೋದು ಮೂರೇ ಜನ, ನಾನು, ನನ್ನ ಯಜಮಾನ್ರು ಮತ್ತು ನನ್ನ ಕೊನೆ ಮಗ. ಹಾಗಾಗಿ ನಾವು ಬೇಡ, ಈ ಮನೆ ತುಂಬ ದೊಡ್ಡದಾಯಿತು ಅಂತ ನಾವು ಬೇರೆ ಮನೆಗೆ ಶಿಫ್ಟ್ ಆಗಿದ್ದು. ಇದು ನೋಡಿ ಬ್ಯಾಕ್ ಯಾರ್ಡು. ಈಗ ಒಂದು 3 ತಿಂಗಳಿಂದ ಆಲೂಗೆಡ್ಡೆ ಹಾಕಿದ್ದೆ, ಅದು ಅದರದ್ದು ಸುಮಾರು 1 kg ಅಷ್ಟು ಆಲೂಗೆಡ್ಡೆ ಸಿಕ್ತು. ಇದಾದ ನಂತರ ನೆಕ್ಸ್ಟು ನಾವು ಮೇಲ್ಗಡೆ ಹೋಗೋಣ. ಇಲ್ಲಿ ಒಂದು ಪುಟ್ಟ ಹಾಲ್ ಥರ ಕಾಣಿಸ್ತಿದೆಯಲ್ಲ, ಅಲ್ಲಿ ನಾವು ಐರನ್ ಸ್ಟ್ಯಾಂಡ್ ಇಟ್ಕೊಂಡಿದ್ವಿ. ಇದಾದ ನಂತರ ಇದು ಮಾಸ್ಟರ್ ಬೆಡ್ರೂಮು, ಅಟ್ಯಾಚ್ಡ್ ಬಾತ್ರೂಮ್ ಇದೆ. ಇಲ್ಲಿಂದ ನೋಡಿ ರೂಮ್ ಎಷ್ಟು ದೊಡ್ಡದಾಗಿದೆ ನೋಡಿ. ಅಲ್ಲಿಂದ ಬಂದರೆ ಇದು ಇನ್ನೊಂದು ರೂಮು. ಇದು ನನ್ನ ಎರಡನೇ ಮಗ ಮಲಗ್ತಾ ಇದ್ದಿದ್ದ ರೂಮು. ಇದಕ್ಕೂ ಕೂಡ ಅಟ್ಯಾಚ್ಡ್ ಬಾತ್ರೂಮ್ ಇದೆ.
ಅಲ್ಲಿಂದ ಮುಂದೆ ಬಂದರೆ ಇನ್ನೊಂದು ಬೆಡ್ರೂಮ್ ಇದೆ. ಆದರೆ ನಾವು ಅದನ್ನ ಎಕ್ಸಸೈಸ್ ರೂಮ್ ಥರ ಮಾಡ್ಕೊಂಡಿದ್ವಿ. ಒಂದೊಂದು ಸಲ ನಾವು ಜಿಮ್ಗೆ ಹೋಗೋಕ್ಕಾಗದೇ ಇರುವಾಗ ನಾವಿಲ್ಲೇ ಎಕ್ಸಸೈಸ್ ಮಾಡ್ಕೊಳ್ತಾ ಇದ್ವಿ. ಇದೊಂದು ಕಾಮನ್ ಬಾತ್ರೂಮು. ಮತ್ತು ಇನ್ನೊಂದು ಬೆಡ್ರೂಮು. ಇಲ್ಲಿ ನನ್ನ ದೊಡ್ಡ ಮಗ ಮಲಗ್ತಾ ಇದ್ದ. ಅದಕ್ಕಿಂತ ಮುಂಚೆ ನನ್ನ ಅಣ್ಣನ ಮಗ ಮಲಗ್ತಿದ್ದ. ನನ್ನ ಅಣ್ಣನ ಮಗ ಹೋದ್ಮೇಲೆ ನನ್ನ ದೊಡ್ಡ ಮಗ ಇಲ್ಲಿ ಬಂದು ಮಲ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ದ ಈ ರೂಮ್ಗೆ. ನನ್ನ ಮಕ್ಕಳಿಬ್ಬರೂ ಶಾರ್ಜಾಯಿಂದ ಬಂದಾಗ ಅವ್ರವ್ರ ರೂಮಲ್ಲಿ ಮಲಗ್ತಾಯಿದ್ರು ಅಷ್ಟೇ. ಅದು ಬಿಟ್ಟರೆ ಇನ್ನು ಬೇರೆ ಟೈಮಲ್ಲೆಲ್ಲ ರೂಮು ಖಾಲಿ ಖಾಲಿನೇ ಇರೋದು. ಅಲ್ಲಿಂದ ನೆಕ್ಸ್ಟು ಇನ್ನೊಂದು ರೂಮ್ ಇದೆ. ಇದು ಲಾಸ್ಟು 6ನೇ ಬೆಡ್ರೂಮು. ಬಟ್ ಈ ಬೆಡ್ರೂಮಲ್ಲಿ ನಾವೇನು ಅಂದರೆ ಬರೀ ಬಟ್ಟೆ ಆರಾಕೋದಕ್ಕೆ ಮಾತ್ರ ಇಟ್ಕೊಂಡಿದ್ದೆ ಅಷ್ಟೇ ನಾನು. ಇಲ್ಲಿ ವಾಷಿಂಗ್ ಮಿಷಿನು ಮತ್ತು ಡ್ರೈಯರ್ ಎರಡು ಇಟ್ಕೊಳ್ಳೋದು. ನೋಡಿ, ಇದು ವಾಷಿಂಗ್ ಮಿಷಿನು ಮತ್ತು ಡ್ರೈಯರ್ ಇಟ್ಕೊಳ್ಳೋದಕ್ಕೆ. ಇದಾದ ನಂತರ ಒಂದು ಬೆಡ್ರೂಮ್ ಇದೆ. ನೋಡಿ, ಇದೊಂದು ಬೆಡ್ರೂಮು. ಈ ಬೆಡ್ರೂಮ್ ನಾವೇನಕ್ಕೂ ಯೂಸ್ ಮಾಡ್ತಾ ಇರಲಿಲ್ಲ, ಬರೀ ಬಟ್ಟೆ ಒಣಗ್ಸೋದಕ್ಕೆ ಮಾತ್ರ ನಾನು ಈ ಬೆಡ್ರೂಮ್ ಯೂಸ್ ಮಾಡ್ಕೊಳ್ತಾ ಇದ್ದೆ. ಇಲ್ಲೇ ವಾಷಿಂಗ್ ಮಿಷಿನ್ ಇತ್ತಲ್ಲ, ಅಲ್ಲೇ ಬಟ್ಟೆ ವಾಶ್ ಮಾಡಿ ಇಲ್ಲಿ ಬಂದು ಬಟ್ಟೆ ಒಣಗಿಸ್ಕೊಳ್ತಾ ಇದ್ದೆ. ಬಟ್ಟೆ ಏನು ಒಣಗ್ತಾ ಇತ್ತು, ಏನು ಹಸಿ ವಾಸನೆ ಏನು ಬರ್ತಾ ಇರಲಿಲ್ಲ. ಅಲ್ಲೊಂದು ಅಟ್ಯಾಚ್ಡ್ ಬಾತ್ರೂಮು. ಅದಾದರೆ ಇದು ಮೇಲ್ಗಡೆ ಟೆರಸ್ಸು. ಇಷ್ಟು ದೊಡ್ಡ ಮನೆ ನಮ್ಮ ಮೂರು ಜನಕ್ಕೆ ತುಂಬ ವೇಸ್ಟ್ ಅನ್ನಿಸ್ತಾ ಇತ್ತು, ಮತ್ತು ಮೇಂಟೈನ್ ಮಾಡೋದಕ್ಕೂ ನನಗೆ ತುಂಬ ಕಷ್ಟ ಆಗ್ತಿತ್ತು. ಹಾಗಾಗಿ ನಾವು ಈ ಮನೆ ಶಿಫ್ಟ್ ಮಾಡಿದ್ವಿ. ಹೇಗಿತ್ತು ನನ್ನ ವ್ಲಾಗ್ ಅಂತ ಪ್ಲೀಸ್ ಕಮೆಂಟಲ್ಲಿ ಹೇಳಿ. ಹಾಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿವರೆಗೂ ನನ್ನ ವಿಡಿಯೋ ನೋಡೋದಕ್ಕಾಗಿ thank you and God bless you.